ನಮಸ್ತೆ ಸ್ನೇಹಿತರೆ, ನಾನು ಮೊದಲಿಗೆ ನಿಮ್ಮ ಜೊತೆ ಮಾತಾಡೋಣ ಅಂತ ಬಂದಿದ್ದೀನಿ. ಏನಿಲ್ಲ, ಒಂದೇ ಒಂದು ನಿಮಿಷ ಅಷ್ಟೇ ಮಾತಾಡ್ಬಿಟ್ಟು ಆಮೇಲೆ ಕಥೆನ ಮುಂದುವರಿಸ್ಬಿಡ್ತೀನಿ. ದಯವಿಟ್ಟು ಯಾರು ಏನು ಅನ್ಕೋಬೇಡಿ. ಏನಪ್ಪ ಅಂದರೆ, ನಿನ್ನೆ ನಾನು ನಿಮಗೆ ಹೆಚ್ಚೆಚ್ಚು ಕಮೆಂಟ್ಸ್ ಮಾಡಿ, ಲೈಕ್ಸ್ ಮಾಡಿ ಅಂತ ಕೇಳಿದ್ದೆ. ನೀವೆಲ್ಲರೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದೀರಾ, ಎಲ್ಲರೂ ಕಮೆಂಟ್ಸ್ ಮಾಡಿದ್ದೀರಾ, ಲೈಕ್ಸ್ ಮಾಡಿದ್ದೀರಾ. ತುಂಬ ಅಂದರೆ ತುಂಬಾ ಖುಷಿ ಆಯಿತು, ಹೃದಯ ತುಂಬಿ ಬಂತು. ಯಾವಾಗಲೂ ಕಮೆಂಟ್ ಮಾಡಿ, ಲೈಕ್ ಮಾಡಿ, ನಮಗೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳೋದು ಮಾತ್ರ ಮುಖ್ಯ ಅಲ್ಲ. ಆ ಥರ ಅವರು ಕಮೆಂಟ್ ಮಾಡಿದಾಗ, ಲೈಕ್ ಮಾಡಿದಾಗ ಅವ್ರಿಗೆ ಧನ್ಯವಾದ ಹೇಳೋದು ಅಷ್ಟೇ ಮುಖ್ಯ ಅಂತ ನನಗನ್ನಿಸ್ತು. ಅದಕ್ಕೆ ವಿಡಿಯೋ ಶುರು ಮಾಡೋಕ್ಕೂ ಮುಂಚೆನೇ ನಾನು ವಿಡಿಯೋಗೆ ಸಪೋರ್ಟ್ ಮಾಡ್ತಾರೆ ನನ್ನ ಸ್ನೇಹಿತರಿಗೆ ಧನ್ಯವಾದ ಹೇಳೋಣ ಅಂತ ನಾನು ಮೊದಲಿಗೆ ಬಂದಿದ್ದೀನಿ. ಧನ್ಯವಾದಗಳು ಸ್ನೇಹಿತರೆ, thank you, thank you, thank you so much. ಹಾಗೆ ಕೆಲವೊಂದು ಸತಿ ನಮ್ಮ ನೆಂಟರುಗಳೇ ನಮ್ಮ ವಿಡಿಯೋಗಳನ್ನ ನೋಡಲ್ಲ, ಅಯ್ಯೋ ನೋಡಿದ್ರೆ ಇವಳಿಗೊಂದು ವ್ಯೂ ಸಿಗುತ್ತೆ, ನಾವು ಯಾಕೆ ನೋಡಬೇಕು ಅನ್ನೋ ಥರ ಕೈ ಬಿಟ್ಬಿಡ್ತಾರೆ. ಅಂಥದ್ರಲ್ಲಿ ಎಲ್ಲೋ ಇದ್ಕೊಂಡು ನಾವು ಯಾರು ಅಂತ ಗೊತ್ತಿಲ್ಲದೆ ಇದ್ರು ನಮ್ಮ ವಿಡಿಯೋಗೆ ತುಂಬ ಮನಸ್ಸಿಂದ ಸಪೋರ್ಟ್ ಮಾಡ್ತಿರಲ್ಲ, ನಿಮಗೆ ಎಷ್ಟು ಧನ್ಯವಾದ ಹೇಳಿದ್ರು ನಿಜವಾಗ್ಲೂ ಅದು ಕಮ್ಮಿನೇ. ಕಮೆಂಟ್ ಮಾಡಿರೋ ಪ್ರತಿಯೊಬ್ಬರಿಗೂ, ಲೈಕ್ ಮಾಡಿರೋ ಪ್ರತಿಯೊಬ್ಬರಿಗೂ ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಪ್ರತಿಯೊಬ್ಬರಿಗೂ ಮನಸ್ಫೂರ್ತಿಯಾಗಿ ಧನ್ಯವಾದಗಳು. Thank you, thank you, thank you ಸ್ನೇಹಿತರೆ. ಇನ್ನು ನನ್ನ ಕಥೆನ ಮುಂದುವರಿಸ್ಬಿಡ್ತೀನಿ, ನಿಮಗೆ ಬೋರ್ ಮಾಡಲ್ಲ. Thank you. ಆಮೇಲೆ ಇನ್ನೊಂದು, ಇವತ್ತು ಕೂಡ ಅದೇ ಥರ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು. ಅಕ್ಕ, ಅಕ್ಕ ಎಲ್ಲಿದೀಯ ಅಕ್ಕ? ಅಕ್ಕ, ಏ ನಾನು ಒತ್ತಾರಕ್ಕಿಂತ ನೋಡ್ತಾ ಇದ್ದೀನಿ, ಎತ್ತಾಗ ಹೋದ್ಲು ಅಂತ ಕಾಣ್ತಾ ಇಲ್ವಲ್ಲ. ಏ ದಿನ ಎಷ್ಟು ಚೆನ್ನಾಗಿ ಮನೆ ಒಳಗೆ ನನ್ನ ಜೊತೆನೆ ಮಾತಾಡ್ಕೊಂಡು ಕೂತಿರೋಳು, ಇವತ್ತೇ ಎಲ್ಲೋದ್ಲಪ್ಪ, ಕೈಗೆ ಸಿಗೋಲ್ಲು.
ಅಲ್ಲ, ನಾನು ನನ್ನ ಗಂಡನ ಜೊತೆ ನಮ್ಮ ಅವ್ವನ ಮನೆಗೆ ಬಂದಿತ್ಕೊಂಡು ತಪ್ಪು ಮಾಡ್ಬಿಟ್ನಿ. ಅಯ್ಯೋ, ಬೇರೆ ಎಲ್ಲಾರ ಇರಬೇಕಾಗಿತ್ತೆ. ನನಗೂ ಯಾಕೆ ಪದೇ ಪದೇ ಹಿಂಗೆ ಅನ್ನಿಸ್ತದೆ? ನಾವು ಹಿಂಗೆ ಬಂದಿರೋದಕ್ಕೆ ತಾನೇ ಎಲ್ರೂ ನಾಲ್ಗೆ ಹರಿಬಿಟ್ಟು ಯಾರಿಗೆ ಬೈಬೇಕಾದ್ರೂ ನನ್ನೊಬ್ಬಳನ್ನ ಹೇಳ್ಕೊಂಡೇ ಹೇಳ್ಕೊತಾರೆ. ನಾನು ಒಬ್ಳೇ ಇರ್ತೀನಿ ಪರವಾಗಿಲ್ಲ, ನನ್ನ ಗಂಡ ಇದ್ದಾಗಲೂ ಏನಾರ ಹಿಂಗೆ ಅಂದ್ಬಿಟ್ರೆ ಏಟ್ ನೋವಾಗಕ್ಕಿಲ್ಲ ಪಾಪ ವಯ್ಯನ ಮನ್ಸಿಗೆ. ಹಾಂ, ಏನು ಹಿಂಗಾಗ್ಬಿಟ್ರೆ ತಪ್ಪು ಮಾಡ್ಬಿಟ್ನಿ ನಾನು ಅಂತ. ಅಲ್ಲ, ಎಲ್ಲ ಹೆಣ್ಮಕ್ಳಿಗೂ ಗಂಡನ ಮನೇಲಿ ಬೇಜಾರಾದಾಗ ನೆನಪಾಗೋದು ತವ್ರ ಮನೆಯೇ ತಾನೆ. ಅದಕ್ಕೆ ಅಲ್ವಾ ಎಲ್ಲ ತವ್ರ ಮನೆಗೆ ಬರೋದು. ಏನ್ ನಾವೇನು ಇಲ್ಲೇ ಸಾಯೋವರೆಗೂ ಇರ್ತೀವ? ನಾವು ಒಂದ್ ನೆಲೆ ಕಂಡ್ಕೊಳ್ಳೋವರೆಗೆ ಇರ್ತೀವಿ, ಅಲ್ಲಿವರೆಗೂ ಇವ್ರುಗಳಿಗೆ ತಡ್ಕೊಳಕ್ ಹಾಕಿಲ್ವೆ. ಅನ್ಸದ್ ಮಾತು ಯಾರಾದ್ರೂ ಒಬ್ರು ಅಂದೇ ಅಂತಾರೆ. ಏನಾರಾಗ್ಲಿ ಮದ್ವೆಗೆ ಮುಂಚೆ ಯಾರು ಏನಂದ್ರೂ ಅದು ತಲೆಗತ್ತಕ್ಕಿಲ್ಲ. ಮದ್ವೆ ಆದ್ಮೇಲೆ ಅವ್ರು ಯಾವ ರೀತಿ ಅಂದ್ರೂ ನಮ್ಗೆ ಹಿಂಗೆ ಅಂದ್ರೇನು, ನಮಗೆ ಚುಚ್ಚಕ್ಕೆ ಅಂದ್ರೇನು ಅನ್ನಿಸ್ತದೆ. ಏನ್ ಮಾಡೋದು, ನಾವು ಇಲ್ಲಿಗೆ ಬಂದು ತಪ್ಪು ಮಾಡ್ಬಿಟ್ಟು ಅನ್ನಿಸ್ತದೆ. ಸುಮ್ಮನೆ ಹೊಲದಲ್ಲಿ ಗುಡಿಸ್ಲಾಕೊಂಡಿದ್ರು ಆಗಿತ್ತು. ನನ್ನ ಗಂಡನು ಕರ್ಕೊಂಡು ಬಂದು ಅದೇನೋ ಹೇಳ್ತಾರಲ್ಲ ಹಂಗೆ ಪಾಪ ಆ ಮುಂಡದು ಬೆಳಗ್ಗೆ ಹೋಗಿ ರಾತ್ರಿ ಬರ್ತದೆ, ಅದಕ್ಕೇನು ಗೊತ್ತಾಗಕ್ಕಿಲ್ಲ. ನಾನು ಮನೇಲಿ ಇತ್ಕೊಂಡು ಇವೆಲ್ಲನೂ ನೋಡಿ ಅನ್ನಿಸ್ಕೊಂಡು ನಾನು ಒಬ್ಬಳೇ ಕೊರಗಬೇಕಾಗದೆ. ದೊಡ್ಡವರು ಸುಮ್ಕೆ ಹೇಳಿಲ್ಲ, ಕೊಟ್ಟೆಣ್ಣು ಕುಲಕ್ ಹೊರ್ಕೆ ಅಂತ. ಇವೆಲ್ಲನೂ ನೋಡೇ ಹೇಳವ್ರೆ. ಅದಕ್ಕೆ ಹಿರಿಯರು ಏನು ಹೇಳಿದ್ರು ಅದ್ರ ಒಂದು ಅರ್ಥ ಇರ್ತದೆ ಅನ್ನೋದು. ಇದಕ್ಕೆ ನೋಡು, ಏನೇ ಆಗಲಿ ಹೆಣ್ಣು ಮಕ್ಳನ್ನ ಒಂದಪ್ಪ ಮದುವೆ ಮಾಡಿ ಕೊಟ್ಟ ಮೇಕೆ ನಾವೇ ಮನೆಗೆ ನೆಂಟ್ರಾಗ್ಬಿಡ್ತೀವಲ್ಲ, ನಮ್ಮನ್ನೇ ಬೇರೆಯವರು ಅನ್ನಂಗೆ ತವ್ರ ಮನೆಯವರೇ ಮಾತಾಡಕ್ ಶುರು ಆಗ್ಬಿಡ್ತಾರಲ್ಲ. ನಾವು ನಮ್ದೇ ಮನೆ ಇದು ಅನ್ಕೊಂಡೇ ಇರ್ತೀವಿ, ಅವ್ರ ಆಡೋ ಮಾತುಗಳು ನಮ್ಮನ್ನ ನೆಂಟ್ರೇನೋ ಅನ್ನೋ ಥರ ತೋರಿಸ್ಬಿಡ್ತವೆ. ಏನಪ್ಪ ಹಿಂಗಾದ್ರೆ ಹೆಣ್ಮಕ್ಳು ಏನ್ ಮಾಡ್ಬೇಕು? ಈ ಕಡೆ ಗಂಡನ ಮನೆನೂ ಹಿಂಗೆ, ಅಪ್ಪನ ಮನೆನೂ ಹಿಂಗೆ ಆಗ್ಬಿಟ್ರೆ ಅದಂತ ಪರಿಸ್ಥಿತಿ ಆಗೋಯ್ತದೆ. ನಮಗೆ ಅಂತ ಯಾವ ಮನೆ ಇರ್ತದೆ ಹಂಗಾರೆ?
ಅಲ್ಲ, ನನಗೇನು ನಿಂಗಮ್ಮನ ಮೇಲೆ ದ್ವೇಷವೇ. ಅವಳು ಮಾಡ್ಕೊ ಬಂದಿರೋ ಕೆಲಸ, ಅವಳು ಮಾಡ್ತಾ ಇರೋದು ತಪ್ಪು. ತಪ್ಪನ್ನ ತಪ್ಪು ಅಂತ ಹೇಳೋದು ತಪ್ಪೆ. ಇಲ್ಲ ನಾನೇನಾರು ಕೆಟ್ಟದ್ ಮಾಡಿದ್ದೀನಿ. ನಾನು ಏಟ್ ಒಳ್ಳೆ ತಂದಲ್ಲಿ ನಮ್ಮ ಅವ್ವನ ಮನೆ ಸಂದಾಕಿರ್ಲಿ ಅಂತ ಏನೆಲ್ಲ ಮಾಡಿದ್ರು ನಮ್ಮ ಅವ್ವಂಗೆ ಅದು ಏನೂ ಕಾಣಕ್ಕಿಲ್ಲ. ಅದೇ ನಿಂಗಮ್ಮ ಮಾಡಿದ ತಪ್ಪು ಅಂತ ಹೇಳ್ಬಿಟ್ರೆ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ ಅವಳು. ಹಂಗೆ ಇವತ್ತು ಅಪ್ಪಯ್ಯನೂ ಹಂಗೆ ಅಂದ್ಬಿಟ್ಟ. ಮನ್ಸಿಗೆ ಒಸಿ ನೋವಾಯ್ತಾ ಇಲ್ಲ. ಯಾರ್ತ ಹೇಳ್ಕೊಳ್ಳೋಣ, ಗಂಡಂತ ಹೇಳ್ಕೊಳ್ಳೋಣ ಅಂದ್ರೆ ಪಾಪ ಅದು ಸಾಯಂಕಾಲ ಬರ್ತದೆ ರಾತ್ರಿಗೆ. ಅದೇನಾರ ಹೇಳಿ ಯಾವೈನೂ ಮನ್ಸಿಗೆ ತಗೊಬಿಟ್ರೆ ನಾನು ಏನು ಮಾಡಬೇಕು? ಹೆಣ್ಮಕ್ಳಿಗೆ ಈ ಥರ ಪರಿಸ್ಥಿತಿ ಬರಬಾರ್ದಪ್ಪ. ಎಲ್ಲರಾಗ್ಲಿ ಅವ್ರು ಹೆಣ್ಮಕ್ಳು ಚೆನ್ನಾಗಿರ್ಬೇಕು ಕೊಟ್ಟ ಜಾಗದಲ್ಲಿ.
ಎತ್ತ ಹೋದ್ಲು ಇವಳು ಅಕ್ಕ? ಹೋಗತ್ತಾಗೆ ನಾನು ಮನೆ ಸುತ್ತ ಹುಡಿಕ ಬಂದ್ಬಿಟ್ನವ. ತಡಿ, ಇಲ್ಲೋ ಹಿಂದ್ಗಡೆ ಒಂದು ಕಿತ್ತ ನೋಡೋಣ. ಅಯ್ಯೋ, ಇಲ್ಲಿ ಕೂತವಳೆ, ಇದ್ಯಾಕೆ ಹಿಂಗೆ ಒಳ್ಳೆ ದಾರಿಲಿ ಕೂತವಳೆಲ್ಲ, ಕಾಲ್ದಾರಿಲಿ? ಅಯ್ಯೋ, ಏನೋ ತಲೆ ಮೇಲೆ ಆಕಾಶ ಬಿತ್ತಳಂಗೆ ಕೂತವಳೆ. ಜ್ಞಾನವೇ ಇಲ್ಲ ನಾನು ಬಂದ್ರುವೆ. ಏನಾಯ್ತಪ್ಪ? ಅಕ್ಕ ಅಕ್ಕ, ಏ ಶಾಂತಕ್ಕ, ಇದ್ಯಾಕೆ ಹಿಂಗೆ ಓಡಾಡೋ ಜಾಗದಲ್ಲಿ ಕೂತಿದ್ಯಾ ಮಧ್ಯದಲ್ಲಿ? ಏ ಸಂಧೆ ಆಯ್ತು ಬಾರೆ ಅಕ್ಕ ಒಳಗಡೆಗೆ, ಇದ್ಯಾಕೆ ಹಿಂಗೆ ಕೂತಿದ್ಯಾ? ಹಂಗೆಲ್ಲ ಬಂದು ಕೂತ್ಕೋತಾರ ಹಿಂದ್ಗಡೆ ಒಬ್ಳೆಯ. ನನ್ನರ ಕರಿಬೇಕಾ ಬೇಡವಾ ನೀನು?
ಪುಟಿ ನೀನಾ? ಅಯ್ಯೋ, ನಿನ್ ಕರಿಯೋಕೆ ನೀನು ಎಲ್ಲವ ಪುರ್ಸತ್ತಾಗಿರ್ತೀಯ, ಒಂದಲ್ಲ ಒಂದು ಕೆಲಸ ಮಾಡ್ತಾನೆ ಇರ್ತೀಯ. ಇನ್ನೇನು ಕರಿಯಕ್ಕೆ ಹೋಗೋಣ ನಿನ್ನ? ಸುಮ್ಕೆ ಹಂಗೆ ಬಂದು ಕೂತ್ಕೊಂಡೆ ಆಟೆಯ.
ಅಕ್ಕ, ಯಾಕೆ ಅಕ್ಕ ಮನ್ಸಿಗೆ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದೀಯಾ? ಏನಾಯ್ತೆ? ಅಪ್ಪ ಅಂದಿದ್ದಕ್ಕೆ ಬೇಜಾರು ಮಾಡ್ಕೊಂಡ ಹಂಗಂತವ?
ಬೇಜಾರ ಯಾಕೆ ಮಾಡ್ಕೊಳ್ಳೋದೆ ಪುಟ್ಟಿ, ನಾನೆಂದೇನು ಹೊಸ್ದಾಗಿ ಕೇಳ್ತೇವನಿ ಮಾತಾ? ಅದೇ ಅಪ್ಪ ಏನು ಅಂದಿರ್ಲಿಲ್ಲ, ಅವನು ಅಂದ್ಬಿಟ್ಟ ಆಟೆಯ. ಏನು ಮಾಡೋಕ್ಕಾಗಿಲ್ಲ. ನಾವು ಗಂಡನ ಮನೆ ಬಿಟ್ಟು ಬಂದು ತವ್ರ ಮನೆ ಹಾಕಿದೀವಲ್ಲ, ಎಲ್ರಿಗೂ ಸದ್ರ, ಏನು ಮಾಡೋಕ್ಕಾಗಿಲ್ಲ. ನೋಡೋಣ, ಆ ದೇವ್ರು ನಮ್ಗೆ ಯಾವಾಗ ಒಂದು ನೆಲೆ ತೋರಿಸ್ತಾನೋ, ನಾವು ಅತ್ಲಾಗ ಹೋಗಿ ನಮ್ಮ ಜೀವನ ಅಂತ ಯಾವಾಗ ಕಟ್ಕೋತೀವೋ ನೋಡೋಣ. ಅದೇನೋ ಹೇಳ್ತಾರಲ್ಲ, ಹುಡ್ಸಿದ್ದೇವ್ರು ಹುಲ್ಮೇಸ್ಬಾರ್ದ ಹುಲ್ಮೇಸಲ್ವಾ ಅಂತ, ಹಂಗೆ ಹುಡ್ಸಿದ್ದೇವ್ರು ದಾರಿನೂ ತೋರಿಸ್ತಾನೆ. ನನಗೆ ಇನ್ನೇನು ಇಲ್ಲ ಕಣೆ ಈ ಮನೆ ಬಿಟ್ಟು ಹೋಗೋಕ್ಕೆ. ಪಾಪ ಓದ್ತಾ ಇರೋ ಹುಡುಗ್ರವೆ, ಅವಕ್ಕೊಂದು ದಾರಿ ತೋರ್ಸೋವರೆಗೂ ಇವ್ರು ಏನು ಅನ್ಕಂದ್ರು ನಾನು ಮಾತ್ರ ಈ ಮನೆ ಬಿಟ್ಟು ಹೋಗೋಕ್ಕಿಲ್ಲ. ಆ ಹುಡುಗರಿಗೆಲ್ಲ ಒಂದೊಂದು ನೆಲೆ ತೋರಿಸ್ಬಿಟ್ಟೆ ನಾನು ಈ ಮನೆ ಬಿಟ್ಟು ಹೋಗೋದು. ಇಲ್ಲ ಅಂದರೆ ನಮ್ಮವ್ವ ಯಾರನ್ನೂ ಉದ್ಧಾರ ಮಾಡೋಕ್ಕೂ ಇಲ್ಲ. ಅದನ್ನೇ ಹೇಳ್ತಾರಲ್ಲ, ಅತಿ ಪ್ರೀತಿಯ ಅಮೃತನೂ ವಿಷ ಮಾಡ್ತದೆ ಅಂತ, ಹಂಗಾಗೋಗೈತೆ ಕತೆ. ಅದಕ್ಕೆ ಅವಕ್ಕೆಲ್ಲ ಒಂದು ನೆಲೆ ತೋರ್ಸೋವರೆಗೂ ನಾನು ಮಾತ್ರ ಎಲ್ಲೂ ಹೋಗೋಕ್ಕಿಲ್ಲ ಕಣೆ.
ಹ್ಞೂ ಕಣೆ ಅಕ್ಕ, ಅವಂಗೆ ಅದು ಯಾಕೋ ಇತ್ತೀಚೆಗೆ ತಪ್ಪು ಯಾವುದು ಸರಿ ಯಾವುದು ಅಂತಲೇ ಗೊತ್ತಾಯ್ತಾ ಇಲ್ಲ. ಆ ನಿಂಗಕ್ಕನ್ನ ನೋಡ್ಬಿಟ್ರೆ ಏನೋ ಯಾರೋ ಕೊಲೆ ಮಾಡಕ್ಕೆ ಬರ್ತಾವ್ರೇನೋ, ನಾನು ಕಾಪಾಡ್ಕೋಬೇಕೇನೋ ಅನ್ನಂಗೆ ಆಡ್ತಾಳೆ. ಓ, ಏನಪ್ಪ ಏನು ಹೇಳೋದು ಅನ್ನೋದೇ ಗೊತ್ತಾಗಕ್ಕಿಲ್ಲ ಕಣೆ ಅಕ್ಕ. ನೀನು ಅಪ್ಪಯ್ಯ ಹಂಗೆ ಅಂದಲ್ಲ, ಅದಕ್ಕೆ ಬೇಜಾರು ಮಾಡ್ಕೊಂಡು ಕೂತಿದೀಯೇ? ಬೇಜಾರು ಮಾಡ್ಕೊಬೇಡ, ಅಪ್ಪ ಯಾಕೆ ಹೋಗ್ತಲ್ಲ ಹಂಗೆ ಅಂದವನೇ, ಅವ್ನು ಯಾವತ್ತೂ ಹಂಗೆ ಮಾತಾಡೋಕ್ಕಿಲ್ಲ, ನಿಂಗೆ ಗೊತ್ತಲ್ವಾ? ಬಾರೆ ಅಕ್ಕ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಕ್ಕಿಲ್ಲ. ನೀನೇನು ಅನ್ಕೊಂಡಿದ್ದೀಯ ಹೇಳು? ತಮ್ಮದಿಗೆಲ್ಲ ಒಂದೊಂದು ಕೆಲಸ ಕೊಡಿಸಿ, ಅವ್ರಿಗೊಂದು ನೆಲೆ ತೋರಿಸಿ, ಎಲ್ರಿಗೂ ಒಂದೊಂದು ದಾರಿ ತೋರಿಸಿ, ಆಮೇಲೆ ನಾನು ಈ ಮನೆಯಿಂದ ಹೋಗೋದು ಕಣೆ ಗೌರಿ ಅಂತ ನೀನು ಹೇಳಿದ್ದೆ ತಾನೇ? ಹಂಗಿದ್ಮೇಲೆ ಈ ಮಾತಿಗೆಲ್ಲ ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಕಣೆ ಅಕ್ಕ. ಬಾ ಇದ್ದವಯ್ಯ, ನೀನು ಏನು ಹೆದರ್ಕೋಬೇಡ ಕಣೆ ಅಕ್ಕ, ನಾನಿದ್ದೀನಿ. ಅದೇನು ಬೇಕು ನಿನಗೆ, ಅದೇನು ತಿನ್ನೋಂಗಾಯ್ತದೆ ಎಲ್ಲ ನನ್ನ ಕೇಳೆ ಅಕ್ಕ, ನಾನು ಮಾಡ್ಕೊಡ್ತೀನಿ, ನಾನು ನೋಡ್ಕೊತೀನಿ ಕಣೆ ಅಕ್ಕ. ನಾಳೆ ದಿನ ನಿನ್ನ ಮಗುನೂ ಅಷ್ಟೇ, ನಿನ್ಕಿಂತ ಚಂದಾಗಿ ನೋಡ್ಕೊತೀನಿ, ಸುಮ್ಕಿರು, ತಲೆ ಕೆಡ್ಸ್ಕೊಬೇಡ.
ನೀನು ಇದೀಯಾ ಅಂತಾನೆ ನಾನು ನಿಮ್ಮ ಮನೇಲಿರೋದು ಕಣೆ ಪುಟ್ಟಿ. ಹೆಂಗೋ ನೀನು ಒಬ್ಳಿರೋದಕ್ಕೆ ಏನೇ ನೋವಾದ್ರೂ ತಡ್ಕೊಂಡು ಸುಮ್ಕಾಬಿಡೋಣ ಅನ್ನಿಸ್ತದೆ. ನೀನೊಬ್ಳು ಜೊತೆಲಿದ್ರೆ ಸಾಕು ಕಣೆ ಪುಟ್ಟಿ, ನನಗೆ ಆನೆ ಬಲ ಬಂದಂಗೆ ಆಯ್ತದೆ. ಅಯ್ಯೋ, ಅವಂದು ಅಪ್ಪಂದು ಇದ್ದಿದ್ದೇ ಬಿಡು, ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಆದ್ರೆ ಯಾಕೋ ನಮ್ಮ ಅವ್ವ ಓಸಿ ಜಾಸ್ತಿನೇ ಕೋಪ ಮಾಡ್ಕೊಂಡವಳು ನನ್ನ ಮ್ಯಾಕೆ ಅನ್ನಿಸ್ತದೆ. ನಿಂಗ ಮನುಷ್ಯಕ್ಕೆ ಏನಾಗೈತೋ ಗೊತ್ತಿಲ್ಲ. ಮಾತಾಡಿದ್ರು ಏನು ಸರಿಯಾಗಿ ಇದು ಮಾಡೋಲ್ಲ. ಏನಪ್ಪ ಇದನ್ನೇ ಇಟ್ಕೊಂಡು ನೇರ್ ದಿನ ಸಾಧಿಸ್ತಾಳೋ ಗೊತ್ತಿಲ್ಲ.
ಓಲಿ ಬಿಡು, ಈಗ ಅವೆಲ್ಲನೂ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಆಗಕ್ಕಿಲ್ಲ. ಬಾ, ಕತ್ಲೆ ಆಯ್ತಾ ಬಂತು, ಹಿಂಗೆ ಹಿಂದ್ಗಡೆ ಬಂದು ಕುತ್ಕೋಬಾರ್ದು. ಇಲ್ಲಿ ಬಂದು ಕುತ್ಕೋತಾರೇನೆ ಯಾಕೆ ಹಿಂಗೆ ಒಬ್ಳೆಯ? ನಿಂಗೆ ಹೆಂಗೆ ಗೊತ್ತಾಗಕ್ಕಿಲ್ವೇ? ಹಳ್ಳಿ ಹುಟ್ಟೆ ತಾನೇ ಬೆಳೆದಿರೋದು ನೀನು, ನಾನು ಹೇಳ್ಬೇಕೆ ಇವೆಲ್ಲನೂ? ಬಸ್ರಿ ನೀನು ಬಾಯಿ ಕಡಿಕೆ ನೋಡಲ್ ಗಾಳಿ ಹೆಂಗೆ ಬೀಸ್ತಾ ಕೂತದೆ. ಎದ್ದು ಬಾ, ಒಳಗೆ ಹೋಗೋಣ. ಚೆನ್ನಾಗಿ ಕೈ ಕಾಲೆಲ್ಲ ತೊಳ್ಕೊಂಡು ಬಾ ಒಳಗಡಿಕೆ, ಹಂಗೆ ಬರಬೇಡ. ನೀನೊಬ್ಳು ಈ ಯೋಚನೆ ಇರ್ತವೆ ಹಂಗಂತ ಅಂದ್ಬಿಟ್ಟು ನಮಗೆ ನಾವೇ ಹೆಂಗೆ ಬೇಕಂಗೆ ಇದು ಮಾಡ್ಕೊಳಕಾಯ್ತದೇನೆ ಅಕ್ಕ? ಮುಸ್ಸಂಜಲ್ ಬಂದು ಇಲ್ಲಿ ಕೂತವಳು, ಕಾಲಿಗೆ ನೀರು ಹಾಕಬಿಟ್ಟು ಸಂದಾಗೆ ಕೈ ಕಾಲನ್ನು ತೊಳ್ಕೊಬಿಟ್ಟು ಬಾ ಒಳಗಡಿಕೆ, ಆಯ್ತಾ?
ಹ್ಞೂ ಸರಿ ಕಣವ, ಆಯ್ತು ನಡಿ ಹೋಗೋಣ. ಅತ್ತಾಗ ಟೈಮ್ ಆಗೈತೆ. ನಾನು ಏನೋ ಯೋಚನೆ ಮಾಡ್ಕೊಂಡು ಕೂತೇ ಬಿಟ್ಟೆ, ಟೈಮ್ ಆಗಿದ್ದೆ ಗೊತ್ತಾಗಿಲ್ಲ ನನಗೆ. ನಡಿಯವ ಹೋಗೋಣ.
ಏ ಕಾಯಿ ಏನಂತ ಬಲ್ತಿಲ್ಲ ಅಲ್ವೇನ್ರ? ಇನ್ನು ಎಳೆವೆಯ ಕಾಯಿ ಇದ್ಯಾಕೆ ಈಟ್ ಜಲ್ದಿ ಕೇಳಿಸ್ತಾವರಪ್ಪ ಈ ಸೀತಾಕೋರು? ಹೊಸಿ ದಿನ ಕಾಯ್ದಿದ್ರೆ ಆಯ್ತಿಲ್ವೇನಪ್ಪ? ಈ ಎಳೆ ಕಾಯಿ ಕಿತ್ತು ಒಂದು ನಾಲ್ಕು ಬಲ್ತವಿದ್ರು ಒಂದು ನಾಲ್ಕು ಎಳೆ ಕಾಳವೆ. ಇನ್ನೊಂದು 15 ದಿನ ಬಿಟ್ಟಿದ್ರೆ ಎಲ್ಲ ಬಲ್ತು ಚೆನ್ನಾಗಾಗಿರೋವು.
ಏ ರೇಟ್ ಅದೇ ಅಂತವ, ಸಂತೆಗೆ ರೇಟ್ ಆಗದಂತೆ. ತಡ್ನಿಕಾಯಿ ಅಂದ್ರೆ ಏನ್ ಜನಗಳು ಸಿತಕತ್ತಾರೆ. ಹಳ್ಳಿ ಕಡೆಯ ಪಡ್ಡು ಗಿಡ್ಡು ಮಾಡ್ಕೊಂಡು ಕಾಳು ಒಣಗಿಸ್ಕೊಂಡು ಇಟ್ಕೋತಾರ. ಇದೊಂದು ಸೀಸನ್ ಶುರುವಾಗ್ಬಿಟ್ರೆ ಅಯ್ಯೋ ಸಂತೆಲೆಲ್ಲ ಬರೀ ಇವೆಯ ರೇಟ್ ಅದೇ ಅಂತ ಕೇಳಿಸ್ತಾವೆ. ಇನ್ನೊಂದು ವಾರ ಹೊಪ್ಪತ್ಕೆಲ್ಲ ಏನು ಆಯ್ತಿತ್ತಿಲ್ಲವ. ಈ ನನ್ನ ಮಗ ನಾವು ತಡಿಲಾರ್ದನೆ ಎಲ್ಲ ರೇಟ್ ನೋಡಿ ಕುಣ್ಕಂಡ್ ಕೀಳಿಸ್ತಾ ಕೂತವೆ. ಏ ಹೋಗ್ಬೇಕಾರೆ ನಾವು ಒಂದ್ 2 kg ಅಷ್ಟ ತಕೊಂಡ್ ಹೋಗ್ಬಿಡೋಣ. ನಮಗೂ ಮನೇಲಿ ಮಾಡ್ಕೊಂಡಂಗೆ ಆಯ್ತದೆ. ಭಾರಿ ರುಚಿ ಆಯ್ತವೆ. ಈಗ ಬಂದಿರೋದಲ್ವ ಇವು ಕಾಳು, ಭಾರಿ ರುಚಿ ಆಯ್ತವೆ. ಈ ಸತಿ ನಮ್ಮ ಒಂದಾಗ ಹಾಕಿಲ್ಲ, ಆಲೂಗಡ್ಡೆ ಜೊತೆಗೆ ಎರ್ಚ್ಕಳಿವು ಯಾವಾಗ್ಲೂ. ಈ ಕಿತಾವ ಹಾಕಕ್ಕೆ ಹೋಗ್ಲಿಲ್ಲ ಕನಕ. ಅಯ್ಯೋ ಬೀಜ ಎಲ್ಲನೂ ಯಾವಳು ಇದು ಮಾಡ್ತಾಳೆ ತಂದು ಅಂತವ. ಹಾಕಿದ್ರೆ ಆಲೂಗಡ್ಡೆಗೂ ಗೊಬ್ಬರ ಆದಂಗೆ ಆಗಿರೋದು. ಅಯ್ಯೋ ಯಾಕೋ ನನ್ನ ಗಂಡನೂ ಮನ್ಸು ಮಾಡ್ಲಿಲ್ಲ, ನಾನು ಅತ್ತಕ್ಕೆ ಸುಮ್ಕೆ ಆಗ್ಬಿಟ್ಟೆ. ಇಸ್ಕೊಂಡು ಹೋಗ್ಬೇಕು, ತಿಂದ್ರೆ ಮಾತ್ರ ಭಾರಿ ಸಂದಾಕಿರ್ತತೆ. ಸಾಂಬಾರ್ ಮಾಡ್ಕೊಂಡು ಆಹಾ ಮಟನ್ ಸಾಂಬಾರ್ ಬೇಡ, ಇದ್ರ ಮುಂದೆ 2 ಬದನೆಕಾಯಿ 2 ಆಲೂಗಡ್ಡೆ ಹಾಕಬಿಟ್ಟು ಸಾಂಬಾರ್ ಮಾಡ್ಕೊಂಡು ಬಿಸಿ ಬಿಸಿ ಮುದ್ದೆ ಹಾಕೊಂಡು ತಿಂತಾ ಇದ್ರೆ ಆಹಾ ಚಳಿಗೂ ಅದಕ್ಕೂವೇ ಹೇಳ್ಬಾರ್ದು.
ಏ ನಾನು ಹಂಗೆ ಹಿತ್ಲಲ್ಲಿ ಒಂದು ಎರಡು ಹಚ್ಕೊಂಡಿದ್ದೆ, ಅವೇ ಬಿಟ್ಟಿದ್ದು. ಮೊನ್ನೆ ಮಾಡಿದ್ದೆ ಸಾರ, ಭಾರಿ ಚೆನ್ನಾಗಿ ಬಂದಿತ್ತು ಕಣೆ ಸಾವಿತ್ರಕ್ಕ. ಅಯ್ಯೋ ಆ ಸಾಂಬಾರು ಆಳ್ಗೆರೆದು ಕಾಳು ಅಪ್ಪರ ಇದ್ದಾಗ ಚೆನ್ನಾಗಿರಕ್ಕಿಲ್ಲ. ಒಂದ್ ಎರಡು ಕಾಳಿದ್ದಾಗ ಆ ಸಾಂಬಾರು ರುಚಿ ನೋಡ್ಬೇಕು ನೀವು. ನನ್ನ ಗಂಡು ಭಾರಿ ಚೆನ್ನಾಗೈತೆ ಅಂತ ತಿಂದ, ಮಕ್ಕಳು ಕಾಳೆಲ್ಲನೂ ತೋಡ್ಕೊಂಡ್ ತಿಂದ್ವಾ. ಅಯ್ಯೋ ಇನ್ನೇನು ಉಳಿತು, ಹಸಿ ರಸ ಉಳಿದಿತ್ತು. ನಾವು ಇನ್ನೊಂದು ಅಪ್ಪತ್ತಿಗೆ ಇನ್ನೇನು ಮಾಡೋಣ ಅಂತ ಅದಕ್ಕೆ ಎರಡು ಮೊಟ್ಟೆ ಹಾಕಬಿಟ್ಟತ್ಲಾಗಿ ತಿನ್ಕೊಂಡು ರಾತ್ರಿಗೆ ಹಿತ್ಲಲ್ಲಿ ಹಾಕೊಂಡಿದ್ದೆ ಬಂದಿದ್ದು. ನೀನು ಎಲ್ಲಾರ ಹಾಕಳದಲ್ವೇನೆ ರುಕ್ಕಿ? ಅಲ್ಲಿ ಮನೆ ಮುಂದ್ಗಡೆ ಜಾಗ ಐತೆ, ಹಿತ್ಲಾಗ ಜಾಗ ಐತೆ, ಒಂದು ನಾಲ್ಕು ಎರ್ಚ್ಕೊಂಡ್ರೆ ಮನೆ ಅಳ್ತುಕಾರ ಆಯ್ತತ್ತಪ್ಪ. ನೀನು ಸೋಂಬೇರಿ ಲೌಡಿ ನೀನು ಬಾ.
ಏ ಇಲ್ಲ, ನಾನು ಓದ್ಕಿತ ತೊಗರಿ ಗಿಡ ಹಾಕಿದ್ನ, ಅವೇ ಇರ್ತಾವಲ್ಲ ಅಂತ ಸುಮ್ಕಾದೆ. ಅವು ದನ ತಿನ್ಕೊಂಡು ಎಲ್ಲ ಒಣಗೋಗಿದ್ದ ಕಡ್ಡಿ ಹಂಗೆ, ಅದಕ್ಕೆ ಅತ್ತಾಗ ಅವನುವೇ ಕಿತ್ತಾಕ್ಬಿಟ್ಟು ಸುಮ್ಕಾಗ್ಬಿಟ್ಟೆ. ಇಲ್ಲ, ಇದಪ್ಪ ಹಾಕಬೇಕು, ಮನೆ ತಲೂ ಹಾಕ್ತೀನಿ, ಅಲ್ಲಿ ಗೆಂಡೆ ಹೊಲಕ್ಕೂ ಎರ್ಚ್ತೀನಿ. ಅಯ್ಯೋ, ಅತ್ಲಾಗ ಒಂದು ವಾರ ತಿಂಗಳು ಆಗೋಯ್ತವೆ ತಿನ್ನಕ್ಕೆ. ಇದ್ರ ಮುಂದೆ ಯಾವ ಊಟನೂ ಬೇಡ ಮಾಡ್ಕೊಂಡು ತಿಂತಾ ಇದ್ರೆ. ಅಯ್ಯೋ, ನನ್ ಗಂಡ ಕುಡ್ದು ಬಂದ್ರೆ ಮುಟ್ಟಕಿಲ್ಲ ಕಣೆ ಇದ್ದ. ಏನ್ ಸಾಯ್ತಾ ನಂಗೆಯ, ಕೋಳಿ ಸಾರ್ ಮಾಡಿದ್ಯಾ, ಕೋಳಿ ಸಾರ್ ಮಾಡಿದ್ಯಾ ಅಂತ ಏನ್ ಕೋಳಿ ತಗೊಬಂದ್ ಬಿಟ್ಕೊಂಡು ಅವನೇ ಅನ್ನಂಗ್ ಆಡ್ತಾನೆ. ನಾನ್ ಸಾಕಂದಿರವೇ ಒಂದೆರಡು ಮೊಟ್ಟೆ ಕೋಳಿ ಸಾಕಂದಿವ್ನಿ. ಮೊಟ್ಟೆ ಇಡೋದ್ ಬೇಡ, ಅದು ಮರಿ ಮಾಡೋದ್ ಬೇಡ. ಇನ್ನೊಂದ್ ಮಗನಿಗೆ ಕುಯ್ದು ಕುಯ್ದು ಸಾರು ಮಾಡ್ಬಿಟ್ಟು ಅದೇನೋ ಹೇಳ್ತಾರಲ್ಲ ಹಂಗೆ, ನನಗೆ ಜೀವನ ಮಾಡಕ್ಕೂ ಆಧಾರ ಇಲ್ದಂಗೆ ಮಾಡಕ್ಕೆ ನನ್ನ ಮಗ ಬಂದಾಗೆಲ್ಲ ಕೋಳಿ ಕುಯ್ ಬರ್ದ, ಕೋಳಿ ಕುಯ್ ಬರ್ದ ಅಂತ ಕುಡ್ದು ಬಂದಾಗೆಲ್ಲ ಪ್ರಾಣ ತಿಂತಾನ ಕಾಣೆ. ಇಂಥ ಸಾಂಬಾರ್ಗಳನ್ನೇ ತಿನ್ನಕ್ಕಿಲ್ಲ ಕುಡ್ದು ಬಂದಾಗ. ಅದೇ ಕುಡಿದೇ ಇದ್ದಾಗ ಬಾಯಿ ಮುಚ್ಕೊಂಡು ನೀನ್ ಏನಾಕು ನೀರ್ ಬಿಟ್ಟು ಉಣ್ಣಕ್ಕಿಡು ಸುಮ್ಮನೆ ತಿಂತಾನೆ.
ಅಯ್ಯೋ ಬಾ, ಗಂಡಿರಂಗೆ ಅವರು ಮಾಡಿದ್ರೆ ಗೊತ್ತಾಯ್ತತೆ, ಮಾಡಕ್ಕಿಲ್ವಲ್ಲಕ್ಕ. ನಾವೆಲ್ಲ ಕೂಲಿಗೆ ಬಂದು ಮನೇಲಿ ಅವ್ರಿಗೆ ಕಷ್ಟ ಇಲ್ದಂಗೆ ಅದೇನೋ ನಾವು ನೋಡ್ಕೊಬಿಡ್ತೀವಿ ನೋಡು ಮನೆಯೆಲ್ಲನೂ. ಮುಂಡೋಕೆ ಅಬ್ರ ಬಂದು ಕುಣಿತವೆ. ನಾನು ಗಂಡು ಹಂಗೆ ಯಾವ ಸಾರನು ಒಪ್ಪಕ್ಕಿಲ್ಲ. ಇದು ಏನು ಸಾಂಬಾರು ಮಾಡಿದ್ಯಾ, ನಿನ್ ತೀರ್ರಂತ ಸಾಂಬಾರು ಮಾಡಿದ್ಯಾ, ನಿನ್ನ ಮಕ್ಕಳಾಗ ನಿನ್ನ ಜನ್ಮಾಳಾಗ ಅಂತಾನೆ. ಒಂದೊಂದಪ್ಪ ತಗೋ ತಲೆ ಮ್ಯಾಗ ಸುರಿದು ಬಿಡ್ಲ ಅನಿಸ್ತದೆ. ಇನ್ನೇನು ಮಾಡ್ತೀಯ, ಗಂಡಲ್ವಾ, ಸುಮ್ಕಾಗದ ಆಟೆಯ.
ಸುರಿದು ಬಡಿದ ಒಂದಿನ ತಲೆ ಮೇಕೆ ಗೊತ್ತಾಗಿರೋದು ನಿನ್ ಗಂಡಂಗುವೆ ನನ್ನ ಹೆಂಡತಿಗೂ ಕೋಪ ಬರ್ತದೆ ಅಂತವ. ನೀನ್ ಬರೀ ಬಾಯಲ್ಲಿ ಸುಮ್ಕಾದ್ರೆ ಅವನಿಗೆ ಹೆಂಗ್ ಗೊತ್ತಾಗಬೇಕು ಹೇಳು?
ಹ್ಞೂ ಕಣವ್ವ, ನಿನಗೆ ನಗ ನಿನಗೇನಪ್ಪ ಕೇಳು, ನಿನ್ ಗಂಡು ಒಸಿ ಸಹಾಯ ಮಾಡ್ಕೊಡ್ತಾನೆ, ನಿನ್ ಕೆಲಸ ಮಾಡ್ಬೇಕಾರೆ ಚಿನ್ನ ರನ್ನ ಅಂತ ನಿನ್ನ ಸಂದಕ್ ನೋಡ್ಕೊತಾನೆ ಕಿಸಿತೀಯ. ನಮಗೆ ಅಯ್ಯೋ ಮುಂಡವು ಕುಡ್ಕೊಂಬಂದು ನಾಯಿ ಹೊಡೆದಂಗೆ ಹೊಡಿತವೆ. ಯಾರಿಗೆ ಬೇಕಪ್ಪ ಈ ಜೀವನ ಆರಿಸ್ಬಿಡ್ತಾವ್ರದ್ದಪ್ಪ, ನಿನಗೇನು ಗೊತ್ತು. ಅಲ್ಲ ಕಣೆ ಸಾವಿತ್ರಕ್ಕ, ಇರುಕ್ಕಿ ಹೋಗ್ಬೇಕಾರೆ ಒಂದ್ 2 ಕೆಜಿ ಅಷ್ಟು ಈಸ್ಕೊಂಡ್ ಹೋಗೋಣ ಕಾಳ ಅಂದ್ಲಲ್ಲ, ಸೀತಕ್ಕ ದಿಟ್ವಾಲು ಕೊಡ್ತಾಳೆ. ಅಯ್ಯೋ ಅವಳು ಇದನ್ನೇ ಸಂತಿಗೆ ಹಾಕಿದ್ರೆ ಇನ್ನೊಂದು ದಿವ್ಸ ಕಾಸು ಬರ್ತದೆ ಹೋಗಿರಲ್ಲ ಅಂತಾಳೆ ಹೊರ್ತು ಕೊಡ್ತಾಳೆನೇ ಅಕ್ಕ. ಅವಳು ಊಟ ಕೊಡೋದೇ ಆರನ್ ಸಂಟ. ಅದೇನಂಗ ಹೊಸಿ ಬಸ್ಸಾರು ಮಾಡ್ಕೊಂಡು ಮುದ್ದೆ ಅನ್ನ ತಕೊಂಬರೋದೇ ಪುಣ್ಯ ಅನ್ಕೋಬೇಕು. ಇನ್ ದಿಟ್ಟವಾಗ್ಲೂ ಕೊಟ್ಟಾಳ ಅಕ್ಕ ಕಾಳ ತಕೊಂಡೋಗಕ್ಕೆ.
ಅವಳು ಕೊಡ್ತೀರ ಆಟೆ ಸಾರುಗಳಿಗೆ ಹಾಕೊಂಡು ಓಡೋತಿ ಅಂತ ಯಾವಳು ಸುಮ್ಕಿರ್ತಾಳೆ? ಇಲ್ಲಿ ತನಕ ಬಂದಿದ್ದೆಲ್ಲನೂ ಬಿಡ್ಸ್ಕೊಟ್ಟಿದ್ದಲ್ದಾನೆ ಒಂದೆರಡು ಕಾಯಿಂದಾನೆ ಬರೀ ಕೈಯಲ್ಲಿ ಅವಳು ಹೋಯ್ತಾಳೆ. ಏ ಬಾ, ಓ ಪುಸ್ಕಟೆ ಬಿಡಿಸ್ಕೊಟ್ಟಿದ್ಯಾ ನೋಡು ನೀನು, ಪಾಪ ಕೂಲಿ ತಗತಾ ಇಲ್ಲ. ಆ ಕಳೆ ಅವಳು ಬುದ್ಧಿವಂತೆ ಕಂತೆ ಕೊಡಕಿಲ್ಲ. ಏನು ಅದ್ನೇ ಹಾಕಿದ್ರೆ ಸಂತಿಗೆ ಒಂದೆರಡು ಕಾಸು ಬರ್ತದೆ ಅಂತಾಳ ಹೊರ್ತು ತಗೊಂಡೋಗಿ ಒಂದ್ ಇಡೀ ಅಂತ ಅವಳು ಬಾಯಲ್ಲೇ ಬರಕಿಲ್ಲ. ನೋಡಿ ಒಂತ ಕೊಟ್ರಿ ಇಸ್ಕೊಳ್ಳಿ ಅಂತ ಹಾಕವ.
ಹ್ಞೂ ಕೊಟ್ರೆ ರುಕ್ಕಿ ನಿಂದ ಇದರಿಂದವ ನಮಗೂ ಓಸಿ ಆಯ್ತದೆ, ಮನೇಲಿ ಹೋಗಿ ಸಾರು ಮಾಡ್ಕತಿವತ್ತಾಗಿ. ಅಯ್ಯೋ ಅವಳು ಕೊಟ್ಲು, ನೀನು ಇಸ್ಕಂದೆ ಬಾ. ಅಲ್ಲ ಕಣೆ ಅಕ್ಕ, ಈ ಸೀರೆ ಬರೋರಲ್ಲ ಆ ಹುಣ್ಮೆ ಅಂದ್ರೆ ಬ್ಯಾಕಿಗೆ ಸೀರೆ ಹಾಕೊಂಡು ನೆತ ಹಾಕೊಂಡು ಭುಜದ ಮ್ಯಾಕ್ ಇಟ್ಕೊಂಡು ಬರೋರು ಒಬ್ರು ಬಂದಿಲ್ವಲ್ಲ ಅಕ್ಕ, ಎಷ್ಟು ದಿನ ಆಗೋಯ್ತು. ಏ ಈಗ ಬರಕಿಲ್ಲ, ಇತ್ತಿತ್ಲಾಗೆ ಹೊಸಿ ಕಮ್ಮಿ ಆಗವ್ರೆ. ಅಯ್ಯ ಗೊರವಣ್ಣನ ಮಗಳು ಸೀರೆ ಮರ ಕುಟೆ ಓಡೋದ್ಲು ನೋಡು, ಅವನೇನೇ ಕರಿ ಬಸವಾಗಿದ್ದ, ಅವನ್ ಕುಟ್ಟು ಓಡೋಗವಳೆ ಪುಣ್ಯ ಕಿತ್ತಿ ನಮ್ಮವ್ವ ನೋಡಕ್ಕೆ ಇವಳು ಆಸ್ ಚೆನ್ನಾಗಿದ್ಲು. ಯಾರು ಮದುವೆ ಮಾಡ್ಕೊಳ್ಳೋನು ಒಳ್ಳೆ ಮಂತಂದವ್ರಿಗೆ. ಅವಳು ಸಳಗ ಅವನ್ ಕುಟ್ಟ ಓಡೋದ್ಲ. ಅವಾಗಿಂದವ ಊರಲ್ಲಿ ಗಂಡಸ್ರುಗಳು ಆಟ ಬಿಡಕ್ಕಿಲ್ಲ, ನೋಡಿದ್ರೆ ಅಲ್ಲಲ್ಲೇ ಗದ್ರಸ್ ಕಳಿಸ್ಬಿಡ್ತಾರೆ. ಅಯ್ಯೋ ಬಾ, ನಾವು ತಗೊಳ್ಳೋದು ಆಟ್ರಾಗೆ ಐತಿ, ವರ್ಷಕ್ಕೊಂದೇ ಸೀರೆ ತಗೊಂಡ್ರೆ ಹೆಚ್ಚು ನಾವು ಅಂತದ್ರಾಗೆ ಅವ್ನು ಬಂದ್ರು ನೋಡಿ ನೋಡಿ ವಾಪಸ್ ಕಳ್ಸಿವು, ಇನ್ನೇನು ಬರ್ತಾರೆ. ಅದೇ ಹೊಸಿ ಹಳೆದಾಗೋವರೆಗೂ ಬರಕ್ಕಿಲ್ಲ.
ಏ ಈಗೆಲ್ಲೋ ಅವನು ಈ ಊರಿಗೆ ಬರ್ತಾನಂತೆ, ಅಲ್ಲೆಲ್ಲುವೇ ಅವಳನ್ನ ಕರ್ಕೊಂಡು ಹೋದ್ನಲ್ಲ ಇಟ್ಕೊಳಕ್ಕೆ, ಅವ್ರ ಮನೇಲಿ ಒಪ್ಲಿಲ್ವಂತೆ. ಅವ್ರದ್ದೇ ಒಂದು ಗುಡಿಸ್ಲಂತೆ, ಅಲ್ಲೆಲ್ಲಿ ಇಟ್ಕೋತಾರೆ, ಮನೆಗೆ ಕರ್ಕೊಂಡು ಹೋಗಿಲ್ವಂತೆ ಅವನು. ಅದಕ್ಕೆ ಇಲ್ಲೇ ಬಂದು ಅಲ್ಲಿ ಸ್ಕೂಲ್ದು ಜಗಲಿ ಅದಲ್ಲ, ಆ ಜಗಲಿ ಮೇಲೆ ಏನು ಸ್ಕೂಲ್ಗೆ ಮಕ್ಳು ಯಾರು ಹೋಗಲ್ಲ, ಅದ ಸ್ಕೂಲ್ ಕಟ್ತೀವಿ ಅಂತ ಅರ್ಧ ಕಟ್ಟ ಹಂಗೆ ನಿಲ್ಸವ್ರೆ. ಅದ್ರ ಮೇಲೆ ಅದ್ರ ಮೇಲೆ ಅವರು ಗುಡ್ಲಾಕಂಡು ಜೀವನ ಮಾಡ್ತಾರಂತಪ್ಪ. ಏನಾರ ಕೆಲಸ ಇದ್ರೆ ಯಾರ್ದಾರ ಹೊಲ್ದಾಗ ಏನಾರ ಮಾಡೋದು, ಯಾರ್ದಾರ ಹೊಲ್ದಾಗ ನೋಡ್ಕೊಳ್ಳೋದು, ಕಾಯೋದು ಪಾಯೋದು ಇದ್ರೆ, ನೀರು ಬಿಡೋದು ನೀರು ಕಟ್ಟೋದು ಏನಾರ ಇದ್ರೆ ಮಾಡ್ಕೊಂಡು ಇದೇ ಊರಾಗಿರ್ತೀನಿ ಬರ್ತೀನಿ ಅಂತ ಅಂದಂಗೆ ಸುದ್ದಿನವ. ಯಾವಾಗ ಬರ್ತಾರೋ ಗೊತ್ತಿಲ್ಲ, ಅವತ್ತಂಗೆ ಅಂತ ಇದ್ಲಪ್ಪ. ಅದು ಯಾವ ಕಡೆಯಿಂದ ಗೊತ್ತಾಗ್ಬಿಡ್ತದ ಕಾಣೆ ಸುದ್ದಿ. ಬಸಣ್ಣಮ್ಮನೇ ಹೇಳಿದ್ಲು ಅಂತ ಕಾಣ್ತದೆ ನನಗೂ. ಆ ಬಸಣ್ಣಮ್ಮಂಗ ಎಲ್ಲಿಂದ ಕಿವಿ ಬೀಳ್ತಾವ ಕಣಕ ಸುದ್ದಿ. ಇವತ್ತು ಬೆಳಗ್ಗೆ ಅದು ಯಾರ ತಲೋ ಮಾತಾಡ್ತಾ ನಿಂತಿದ್ಲವ, ಅದು ಯಾರ ವಿಷಯ ಮಾತಾಡ್ತಿದ್ಲು, ಸುಮಾರು ಹೊತ್ತು ಅದು ಯಾರ್ಕುಂಟ ಮಾತಾಡ್ತಿದ್ಲು. ನಾನು ಸಿಕ್ಕಾಕಬಿಟ್ರೆ ಇನ್ನು ತೆಗಿತಾಳಿನ್ನ ಯಾಕೆ ಬೇಕು ಅಂತ ಅಂದ್ಬಿಟ್ಟು ಈ ಕಡೆನೇ ಆಸೆ ಬಂದ್ಬಿಟ್ಟೆ. ಅದು ಯಾರಿಗೆ ಏನು ಹೇಳ್ತಾ ಇದ್ಲು ಏನೋ ಗೊತ್ತಿಲ್ಲ. ಮೊನ್ನೆ ದಿಂದ್ಲುವೆ ಆ ರಂಗಿ ಅವಳಲ್ಲ ರಂಗಮ್ಮ, ಇವರ ಕೆಲಸದಳು, ಆ ಅವಳ ಜೊತೆಯ ಸುಮಾರು ಹೊತ್ತು ಅಂತ ಮಾತಾಡ್ತಾ ನಿಂತಿದ್ಲು. ಆ ಅವಳೇನು ಹೇಳಿದ್ಲು ಇವಳೇನು ಕೇಳ್ಕೊಂಡ್ಲೋ ಗೊತ್ತಿಲ್ಲ. ಅದೇ ಇನ್ನೇನು ಗೊತ್ತಾಯ್ತದೆ ಯಾವಾಗ ಏನು ಅಂತ ನೋಡ್ಬೇಕಾಟಯ್ಯ. ಏನು ವಿಷಯನೋ, ಅದು ಯಾರ ಮನೆ ಹಾಳು ಮಾಡಕ್ ಮಾತಾಡ್ತಾ ಇದ್ರೋ ಏನೋ ಗೊತ್ತಿಲ್ಲವ. ಏನ ಸಾಲ್ ಬಿಟ್ಟು ಮುಂದಕ್ಕೆ ಹೋಗಲ್ರಲ್ರವ, ಹೋಗ್ರೆ ಬೇಗ ಬೇಗ, ಅಲ್ಲೇ ಇದ್ದೀರಾ ಏನ್ ಮಾತಾಡ್ಕೊಂಡು ಮಾತು ಹಚ್ಕೊಂಡು ನಿಂತ್ಕೊಬಿಟ್ರಿ. ಏನು ಬೇಡ ನಮ್ಮ ಓದಿರ್ಗೆ, ಬಿರುಬಿರುನ ಮಾಡ್ರೆ ಏನು ದಿನಗೂಲಿ ಕೊಡ್ತೀವಿ ಅಂತ ನಿಧಾನಕ್ಕೆ ಬೇಗ ಬೇಕು ಅಂತ ಮಾಡ್ಕೋತೀರಲ್ಲ.
ನಾನು ಏಳ್ನುವೆ ಬೈತಾಳೆ ಅಂತವ. ನಾವು ಹಸಿ ಹೊತ್ತಿಂದ ಇಲ್ಲೇ ಕುಯ್ತಾ ಇದೀವಿ, ಬನ್ನಿ ಮುಂದಕ್ಕೆ ಹೋಗೋಣ. ಇನ್ನೂ ಇದ್ರವರೆಗೂ ಮಾಡಬೇಕು, ಇದೇನು ಇವತ್ತಿಗೆ ಹಾಕಲ್ಲ, ಈ ಓಟ ಆಯ್ತದ ಆಟ ಮಾಡ್ಬಿಟ್ಟು ಹೋಗೋಣ. ಈ ಬಸಣ್ಣ ಮನುಷ್ಯ ತಕೊಂಡ್ ಕುತ್ಕೊಂಡ್ರೆ ಇವತ್ತು ಇಡೀ ದಿನ ಆಯ್ತದೆ. ಇನ್ನೊಂದು ದಿನ ಬೇಕಾದ್ರೆ ಸಿಗ್ತಾಳಲ್ಲ, ಆಗ ವಿಷಯ ನಾವು ಕೇಳ್ದೆ ಹೋದ್ರು ಅವಳೇ ಹೇಳ್ತಾಳ್ಕಂತ ಬಾರೆ ಗೊತ್ತಾಯ್ತದೆ.
ನಮಸ್ತೆ ಸ್ನೇಹಿತರೆ, ಇವತ್ತು ನಮ್ಮ ಸಬ್ಸ್ಕ್ರೈಬರ್ ತ್ರಿವೇಣಿ ಅವರು ಅವರ ಅಳಿಯನ ಬರ್ಡೇಗೆ ವಿಶ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ. ಅವರ ಅಳಿಯ ತರುಣ್ ಅವ್ರಿಗೆ ಹ್ಯಾಪಿ ಬರ್ಡೇ ತರುಣ್. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ವಿದ್ಯಾ, ಬುದ್ಧಿ ಎಲ್ಲನೂ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಆಕ್ಚುಲಿ ಇವತ್ತಿಂದು ವಿಡಿಯೋ ಎಡಿಟಿಂಗ್ ಫುಲ್ ಮುಗ್ದು ಅಪ್ಲೋಡ್ ಮಾಡೋಣ ಅಂತ ಸಮಯದಲ್ಲಿ ಅವರ ಕಮೆಂಟ್ ಬಂದಿದ್ದು ನೋಡಿ ನಾನು ವಿಶ್ ಮಾಡಬೇಕು, ಇವತ್ತು ಅವ್ನ ಬರ್ಡೇ ಇರೋದ್ರಿಂದ ವಿಶ್ ಮಾಡಬೇಕು ಅಂತ ಮತ್ತೆ ರೀ ಎಡಿಟ್ ಮಾಡಿ ವಿಶ್ ಮಾಡ್ತಾ ಇದ್ದೀನಿ. ಒಳ್ಳೇದಾಗಲಿ ತರುಣ್ ನಿಮಗೆ, ಗಾಡ್ ಬ್ಲೆಸ್ you. ಹಾಗೆ ಈ ಕಥೆಯ ಮುಂದುವರೆದ ಭಾಗವನ್ನು ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ ಸ್ನೇಹಿತರೆ, ಕಮೆಂಟ್ ಮಾಡಿ. ಹಾಗೆ ವ್ಯೂಸು ಕಮ್ಮಿ ಆಗ್ತಾ ಇದ್ದಾವೆ, ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ. ಇವತ್ತಿನ ಹಳ್ಳಿಯ ಸೊಗಡಿನ ಒಗಟು ಏನಪ್ಪಾ ಅಂತ ಅಂದರೆ, ಮರದೊಳಗೆ ಮರ ಹುಟ್ಟಿ ಭೂಚಕ್ರದ ಹಣ್ಣಾಗಿ ತಿನ್ನಬಾರದ ಹಣ್ಣು ಬಲು ಚಂದ. ಇದಕ್ಕೆ ಉತ್ತರ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಸ್ನೇಹಿತರೆ. ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಧನ್ಯವಾದಗಳು ಸ್ನೇಹಿತರೆ.